ಬಾ ಶ್ರೀ ಗುರುದೇವನೆ ಬಾ, ಬಾ ಶ್ರೀ ಗುರುದೇವನೆ ಬಾ, ಬಾ ಶ್ರೀ ಗುರುದೇವನೆ ಬಾ. ಶ್ಯಾಮಲ ಕಾನನ ಶೃಂಗ ತರಂಗಿತ.
ಶ್ರೀರಾಮಕೃಷ್ಣ ವಚನವೇದ ಶ್ರೀರಾಮಕೃಷ್ಣರು ಬ್ರಾಹ್ಮ ಭಕ್ತರೊಡನೆ ಭಾಗ ಒಂದು ಎಂಬ ಆರನೇ ಅಧ್ಯಾಯದ ಮುಂದುವರೆದ ಭಾಗ. ಸಂಸಾರಿಗಳಲ್ಲಿ ಹೇಳಿದ್ದೇ ಆದರೆ ನೀವು ಎಲ್ಲವನ್ನು ತ್ಯಾಗ ಮಾಡಿ ಭಗವಂತನ ಪಾದಪದ್ಮಗಳಲ್ಲಿ ಮಗ್ನರಾಗಿ ಬಿಡಿ ಎಂಬುದಾಗಿ ಅದಕ್ಕೆ ಅವರು ಎಂದಿಗೂ ಬೆಲೆಯನ್ನೇ ಕೊಡುವುದಿಲ್ಲ. ಅದಕ್ಕಾಗಿಯೇ ವಿಷಯಾಸಕ್ತರನ್ನು ಭಗವಂತನ ಕಡೆಗೆ ಎಳೆಯಲೋಸುಗ ಗೌರಾಂಗ ಮತ್ತು ನಿತಾಯಿ ಇಬ್ಬರೂ ಕೂಡಿ ಒಂದು ಸಂಧಾನ ಹೂಡಿದರು. ಅವರು ವಿಷಯಾಸಕ್ತರಿಗೆ ಹೇಳುತ್ತಿದ್ದರು, ಬನ್ನಿ ಹರಿ ಹರಿ ಎಂದು ಹೇಳಿ, ನಿಮಗೆ ಮಾಗೂರು ಮೀನಿನ ಸಾರು, ಯುವತಿಯ ಆಲಿಂಗನ ಎರಡೂ ದೊರೆಯುತ್ತವೆ. ಜನರು ಇವೆರಡ ಇವೆರಡಕ್ಕೂ ಲೋಭಪಟ್ಟು ಭಗವನ್ ನಾಮೋಚ್ಚಾರಣೆ ಮಾಡಲು ಆರಂಭಿಸಿ ಆರಂಭಿಸಿದರು. ಭಗವನ್ ನಾಮಸುದೆಯಲ್ಲಿ ಒಂದು ಸಲ ರುಚಿ ಸಿಕ್ಕದೊಡನೆಯೇ ಅವರಿಗೆ ಅರ್ಥವಾಗುತ್ತಿತ್ತು, ಮಾಗೂರು ಮೀನಿನ ಸಾರು ಎಂದರೆ ಬೇರೆ ಏನಿಲ್ಲ, ಭಗವತ್ ಪ್ರೇಮದಿಂದ ಪ್ರೇಮಾಶ್ರು ಸುರಿಯುತ್ತದೆಯಲ್ಲ ಅದು. ಯುವತಿ ಎಂದರೆ ಪೃಥಿವಿ, ಯುವತಿ ಯುವತಿಯ ಆಲಿಂಗನ ಎಂದರೆ ಪ್ರೇಮೋನ್ಮತ್ತತೆಯಿಂದ ಭೂಮಿಯ ಮೇಲೆ ಹೊರಳಾಡುವಿಕೆ. ನಿತಾಯಿ ಹೇಗಾದರೂ ಮಾಡಿ ಜನರ ಭಗವನ್ ನಾಮೋಚ್ಚಾರಣೆ ಮಾಡುವಂತೆ ಮಾಡುತ್ತಿದ್ದ. ಚೈತನ್ಯ ದೇವ ಹೇಳುತ್ತಿದ್ದ, ಭಗವನ್ ನಾಮಕ್ಕೆ ಬಹಳ ಮಹಾತ್ಮ್ಯ, ಒಡನೆಯೇ ಫಲ ದೊರಕದೆ ಹೋಗಬಹುದು, ಆದರೆ ಒಂದಲ್ಲ ಒಂದು ದಿನ ಫಲ ದೊರೆತೇ ದೊರೆಯುತ್ತದೆ. ಇದು ಮನೆಯ ಕಾರ್ನೀಸಿನ ಮೇಲೆ ಬಿದ್ದಿರುವ ಬೀಜದ ಹಾಗೆ. ಬಹಳ ಕಾಲವಾದ ಮೇಲೆ ಕಟ್ಟಡ ನೆಲಸಮವಾಗುತ್ತದೆ, ಬೀಜ ನೆಲಕ್ಕೆ ಬೀಳುತ್ತದೆ, ಕೊನೆಗೆ ಅದು ಮೊಳೆತು ಫಲ ಕೊಡುತ್ತದೆ. ಸಂಸಾರಿಗಳಲ್ಲಿ ಸಾತ್ವಿಕ, ರಾಜಸಿಕ, ತಾಮಸಿಕ ಗುಣ ಗುಣದವರು ಇರುವ ಹಾಗೆ ಭಕ್ತಿಯಲ್ಲೂ ಈ ಮೂರು ಗುಣಗಳು ಭಕ್ತಿಗಳಿವೆ. ಸಾತ್ವಿಕ ಸಂಸಾರಿ ಹೇಗೆ ಇರುತ್ತಾನೆ ಗೊತ್ತೇ? ಆತನ ಮನೆ ಈ ಕಡೆ ಮೂರು ಕಲ್ಲು, ಅದಕ್ಕೆ ಸುಣ್ಣ ಓರೆ ಮಣ್ಣು ಹಚ್ಚುವ ಬಾಬೇ ಇಲ್ಲ. ಪೂಜಾಂಗಣದಲ್ಲಿ ಪಾರಿವಾಳಗಳ ಹಿಕ್ಕೆ ಬಿದ್ದಿರಬಹುದು, ಪ್ರಾಂಗಣವೆಲ್ಲ ಪಾಚಿಮಯವಾಗಿರಬಹುದು. ಈ ಇದಾವುದರ ಮೇಲೂ ಆತನಿಗೆ ಗಮನವೇ ಇರುವುದಿಲ್ಲ. ಮನೆ ಮುಟ್ಟುಗಳನ್ನೆಲ್ಲ ಬಹಳ ಹಳೆಯದಾಗಿ ಹೋಗಿರುತ್ತವೆ, ಅವಕ್ಕೆ ಮೆರುಗು ಕೊಟ್ಟು ಸರಿಪಡಿಸುವ ಯೋಚನೆಯೇ ಇಲ್ಲ. ಉಡುಗೆ ತೊಡುಗೆಗಳ ಮೇಲೆ ಲಕ್ಷ್ಯವೇ ಇಲ್ಲ. ಸಿಕ್ಕದ್ದೇ ಉಡುಗೆ ತೊಡುಗೆ. ಸ್ವಾಭಾವಿ ಸ್ವಾಭಾವಿಕವಾಗಿ ಆತ ಅತ್ಯಂತ ಶಾಂತ ಸ್ವರೂಪಿ, ಶಿಷ್ಟಾಚಾರ ಸಂಪನ್ನ, ದಯಾಳು, ನಮ್ರ, ಯಾರಿಗೂ ಯಾವ ತೊಂದರೆಯನ್ನೂ ಕೊಡುವುದಿಲ್ಲ.
ಸಂಸಾರಿಗಳಲ್ಲಿ ರಾಜಸಿಕ ಪ್ರವೃತ್ತಿಯುಳ್ಳವರಿದ್ದಾರೆ. ಅವರು ಕೈಗೆ ಚೈನು ಇರುವ ಗಡಿಯಾರ ಕಟ್ಟಿಕೊಳ್ಳುತ್ತಾರೆ. ಬೆರಳುಗಳಿಗೆ ಎರಡು ಮೂರು ಉಂಗುರ ಹಾಕಿರುತ್ತಾರೆ. ಮನೆ ಮುಟ್ಟುಗಳೆಲ್ಲ ಟಾಕು ಟೀಕು. ಗೋಡೆಗಳಲ್ಲಿ ರಾಣಿಯ ಮತ್ತು ದೊಡ್ಡ ದೊಡ್ಡ ಮನುಷ್ಯರ ಪಟ ತೂಗು ಹಾಕುತ್ತಾರೆ. ಮನೆಗೆ ಅಷ್ಟು ಚೆನ್ನಾಗಿ ಸುಣ್ಣ ಓರೆ ಮಣ್ಣು ಹಾಕಿರುತ್ತಾರೆ. ಒಂದು ಚೂರು ಧೂಳೇ ಆಗಲಿ, ಒಂದು ಬೊಟ್ಟು ಕರೆಯೇ ಆಗಲಿ ಎಲ್ಲೂ ಕಂಡು ಬರುವುದಿಲ್ಲ. ನಾನಾ ಬಗೆಯ ಅಂದಚಂದದ ಉಡುಪು ಹಾಕಿಕೊಳ್ಳುತ್ತಾರೆ. ಅವರ ಸೇವಕರಿಗೂ ಒಳ್ಳೊಳ್ಳೆ ಪೋಷಾಕು. ಹೀಗೆ ಇನ್ನೂ ಏನೇನೋ. ತಾಮಸಿಕ ಸಂಸಾರಿ ನಿದ್ರೆ, ಕಾಮ, ಕ್ರೋಧ, ಅಹಂಕಾರ ಇವುಗಳಿಂದ ತುಂಬಿರುತ್ತಾನೆ. ಜೈ ರಾಮಕೃಷ್ಣ.